ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಈ ಒಂದು ಎಚ್ ಎಫ್ ಹಸು ಇದು ಕರು ಹಾಕಿ ಒಂದು ತಿಂಗಳಾಗಿದೆ. ತಾವಿಲ್ಲಿ ನೋಡ್ಬೋದು, ಇದಕ್ಕೆ ನಾವು ಟ್ರೋಕರ್ ಆ್ಯಂಡ್ ಕೆನಲ ಹಾಕಿದ್ದೀನಿ. ಯಾಕೆ ಅಂತಂದರೆ ಇದು ಒಂದು ಪೇರಲ ಹಣ್ಣನ್ನು ತಿಂದುಬಿಟ್ಟು ಗಂಟಲಲ್ಲಿ ಸಿಗಾಕೊಂಡಿದೆ. ತಾವಿಲ್ಲಿ ಗಮನಿಸ್ಬೋದು. ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಕ್ಕಂಥದ್ದು ಇಲ್ಲಿ ಪಕ್ಕದಲ್ಲಿ ಇರೋಂಥ ಒಂದು ಪೇರಲ ತೋಟ. ಪೇರಲ ಹಣ್ಣನ್ನು ಹಾರ್ವೆಸ್ಟ್ ಮಾಡ್ತಾಯಿದ್ದಾರೆ. ಸೊ ಆಕಸ್ಮಿಕವಾಗಿ ಪೇರಲ ಹಣ್ಣನ್ನು ತಿಂದಿದೆ, ಅದು ಗಂಟಿನಲ್ಲಿ ಸಿಗಾಕೊಂಡ್ಬಿಟ್ಟು ಚೋಕಾಗಿದೆ. ಚೋಕ್ ಆಗಿಬಿಟ್ಟು ಹೊಟ್ಟೆ ಉಬ್ಬರ ಸ್ಟಾರ್ಟ್ ಆಗಿದೆ. ಸಿವಿಯರ್ ಆಗಿ ಬ್ಲೋಟ್ ಆಗಿದ್ದರಿಂದ ಟ್ರೋಕರ್ ಆ್ಯಂಡ್ ಕ್ಯಾನೋಲ ಹಾಕಿಬಿಟ್ಟು ಏರ್ ಪ ತೆಗೆದ್ವಿ. ನೆಕ್ಸ್ಟು ಆ ಗಂಟಲನ್ನು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅನ್ನನಾಳದಲ್ಲಿ ಈ ಒಂದು ಪೇರಲ ಹಣ್ಣು ಸಿಕ್ಕಾಕ್ಕೊಂಡು ಯಾವುದೇ ಕಾರಣಕ್ಕೂ ಅದು ಮೂವ್ ಆಗಲಾರ್ದಂಥ ರೀತಿಯಲ್ಲಿ ಸಿಗಾಕೊಂಡಿದ್ದು ಕಂಡುಬಂತು. ಸೊ ಹಾಗಾಗ್ಬಿಟ್ಟು ಇದಕ್ಕೆ ನಾವು Oesophagotomy ಅಂದರೆ ಅನ್ನನಾಳವನ್ನು ಕತ್ತರಿಸಿ ಅಲ್ಲಿ ಇರ್ತಕ್ಕಂಥ ಸಿಕ್ಕಿ ಹಾಕಿಕೊಂಡಿರ್ತಕ್ಕಂಥ ಪೇರಲ ಹಣ್ಣನ್ನು ತೆಗಿಲಿಕ್ಕಾಗಿ ಈ ಒಂದು Oesophagotomy ಅನ್ನುವಂಥ ಒಂದು ಆಪರೇಷನ್ನ ಕೈಗೊಂಡ್ವಿ. ಸೊ ತಾವು ಗಮನಿಸ್ಬೋದು, ಸ್ಕಿನ್ನ ನಾವು ಕಟ್ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ನೆಕ್ ರೀಜನಲ್ಲಿ ಇರ್ತಕ್ಕಂಥ ಆ ಮಸಲ್ಸ್ ಬಂಡಲ್ಸ್ನ ಸಪ್ರೇಟ್ ಮಾಡಿಕೊಂಡು ಆ ಒಂದು ಅನ್ನನಾಳದಲ್ಲಿ ಸಿಲುಕಿರ್ತಕ್ಕಂಥ ಆ ಒಂದು ಪೇರಲ ಹಣ್ಣೇನಿದೆ ಅದನ್ನು ನಾವು ಲೊಕೇಟ್ ಮಾಡಿಬಿಟ್ಟು ತೊಗೊಂಡಿದ್ದೀವಿ. ಆ ಒಂದು ಅಬ್ಸ್ಟ್ರಕ್ಷನ್ ಆಗಿರ್ತಕ್ಕಂಥ ಪಾಯಿಂಟ್ ಏನಿದೆ ಅದರದ್ದು ಆ್ಯಂಟೀರಿಯರ್ ಎಂಡು ಮತ್ತು ಪೋಸ್ಟೀರಿಯರ್ ಎಂಡು, ಅಂದರೆ ಅದರದ್ದು ಮುಂಭಾಗ ಮತ್ತು ಹಿಂಭಾಗದಲ್ಲಿ ಆ ಅನ್ನನಾಳವನ್ನು ಕಟ್ಟಿಕೊಂಡಿದ್ದೀವಿ, ಟೈ ಟೈ ಮಾಡಿದ್ದೀವಿ. ಸೊ ಗಮನಿಸ್ಬೋದು, ಈಗ ಪೇರಲ ಹಣ್ಣು ಬಂದಿದೆ. ಈಗ ಈ ಒಂದು ಪೇರಳೆ ಹಣ್ಣು ಸಿಕ್ಕಿ ಹಾಕಿಕೊಂಡಿದ್ದರಿಂದ ಅದು ಸುಮಾರು ಆರರಿಂದ ಏಳು ತಾಸು ಸಾಕಷ್ಟು ಸ್ಟ್ರಗಲ್ ಮಾಡಿದೆ ಹಸು. ನೀರು ಕುಡಲಿಕ್ಕಾಗಲ್ಲ, ತಿನ್ನಲಿಕ್ಕಾಗಲ್ಲ, ಸಾಕಷ್ಟು ಜೊಲ್ಲು ಎಳಿತಾ ಇತ್ತು ಬಾಯಿಂದ, ಹೊಟ್ಟೆ ಉಬ್ಬರ ಆಗ್ತಾಯಿತ್ತು, ಜೋರಾಗಿ ಕೆಮ್ತಾ ಇತ್ತು ಮತ್ತು ಜೋರಾಗಿ ಕೆಮ್ತಾ ಇತ್ತು. ಸೊ ಇದಕ್ಕೆ ಈ ಒಂದು ಚಿಕಿತ್ಸೆಯನ್ನು ನೀಡಿಬಿಟ್ಟು ಹೊರತೆಗೆಯಲಾಯಿತು. ತದನಂತರದಲ್ಲಿ ಅದಕ್ಕೆ ನಾಲ್ಕು ಲೇಯರ್ ಹೊಲಿಗೆಗಳನ್ನು ಹಾಕಿ ಕ್ಲೋಸ್ ಮಾಡಲಾಯಿತು. ತಾವೆಲ್ಲ ಚಿತ್ರದಲ್ಲಿ ಗಮನಿಸ್ಬೋದು. ಸೊ ಅದರ ನೆಕ್ಸ್ಟ್ ಡೇ ಹಸು ಒಂದು ಕೊಡದಷ್ಟು ನೀರು ಕುಡಿದಿದೆ, ಸುಮಾರು ಒಂದು ಹದಿನೈದು ಲೀಟ್ರ್ ನೀರು ಕುಡಿದು ಆ್ಯಕ್ಟಿವ್ ಆಗಿದೆ. ಸೊ ಸ್ಲೋ ಆಗಿ ರಿಕವರಿ ಆಗ್ತಾ ಇದೆ.